ರೈತರಿಗೆ ತೆಲಂಗಾಣದ ವ್ಯಾಪಾರಿಗಳು ವಂಚನೆಯನ್ನ ಮಾಡಿದ್ರು. ಎರಡು ಕೋಟಿಗೂ ಹೆಚ್ಚು ಮೌಲ್ಯದ ಜೋಳ ಖರೀದಿಸಿ ಮೋಸ ಮಾಡಿದ್ರು. ಆದ್ರೆ ರೈತರ ಪರ ನಿಲ್ಬೇಕಾದಂತಹ ಮಿನಿಸ್ಟರ್ ನಿಂತಿರೋದು ಆರೋಪಿಗಳ ಪರ. ಆರೋಪಿಗಳ ಪರ ನಿಂತಿದ್ದಾರೆ ಸಚಿವ Zameer Ahmed. ಕೇಸ್ ಸೆಟಲ್ಮೆಂಟ್ ಮಾಡಿ ಅಂತ ಪೊಲೀಸರ ಮೇಲೆ ಒಂದು ಪ್ರೆಷರ್ ಹಾಕಿದ್ದಾರೆ. ಇನ್ನು ನೀವು ಕೂಡ ಇಷ್ಟು ತನಕ ಕೇಳಿಸ್ಕೊಂಡ್ರೆ ಆ ಒಂದು ಆಡಿಯೋ ಕ್ಲಿಪ್ಪಿಂಗ್ ಏನಿತ್ತು ಅಂದ್ರೆ ಆ ಪಿ ಎಸ್ ಐ ಜೊತೆ ಅವರು ಮಾತಾಡ್ತಾ ಇರುವಂಥದ್ದು ಸಚಿವ Zameer Ahmed ಅವರು, ಅವ್ರು ನಮ್ಮ ಸಂಬಂಧಿಕರು, ಹೇಗಾದ್ರೂ ಮಾಡಿ ಇವ್ರನ್ನ ಬಿಡಿಸುವಂತ ಸಾಧ್ಯತೆ ಇದೆಯಾ, ದಯವಿಟ್ಟು ಬಿಡಿಸಿ ಅನ್ನೋದಾಗಿ ಒಂದು ಮಾತನ್ನ ಕೂಡ ಆಡ್ತಾರೆ. ಅಂದ್ರೆ ಇಲ್ಲಿ ಇವರು ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಅವರ ಪರ ನಿಲ್ಲೋದ್ ಬಿಟ್ಟು ಆರೋಪಿಗಳ ಪರ ನಿಂತಿದ್ದಾರೆ ಸಚಿವ Zameer Ahmed ಅವರು. ಎರಡು ಕೋಟಿಗೂ ಹೆಚ್ಚು ಮೌಲ್ಯದ ಜೋಳ ಖರೀದಿಸಿ ಮೋಸವನ್ನ ಮಾಡಿದ್ದಾರೆ. ಎಸ್, ಇನ್ನು ನೊಂದ ರೈತರು ಮಾತಾಡಿದ್ದಾರೆ, ಏನ್ ಮಾತಾಡಿದ್ದಾರೆ ಅಂತ ನೋಡ್ಕೊಂಡು ಬನ್ನಿ.
ಇದೆಲ್ಲ ಎತ್ಕೊಂಡು ನನ್ನ ಜೋಳ ಯಥೇಚ್ಛವಾಗಿ ಬೆಳೀತಾರೆ ಸರ್. ಇಲ್ಲಿ ನಾವು ಯಾವಾಗೂ ರೈತರ ಹತ್ರ ತಗೊತೀವಿ, ಸಾಲ ತಗೊಂಡು ಸಾಲ ಕೊಡೋದು ನಮ್ಮ ವೃತ್ತಿ ಸರ್. ಯಾರಿಗೂ ನಾವು ಇದುವರೆಗೂ ಇಪ್ಪತ್ತೈದು ವರ್ಷದಿಂದ ಒಂದು ರೈತಾಗಿ ನೂರು ರೂಪಾಯಿ ತಪ್ಪು ಮಾಡಿರೋದು ನಮ್ಮ ಹಿಸ್ಟ್ರಿಯಲ್ಲಿ ಎಲ್ಲೂ ಇಲ್ಲ ಸರ್. ನಮಗೆ ಇವರು ಬೇಕು ಅಂತ ಹೇಳ್ಬಿಟ್ಟು ಅಕ್ಬರು, ನಾಸೀರ್, ಸದಾಮ್ ಹೈದರಾಬಾದ್ ಅವರು ಸುಮಾರು ಒಂಬತ್ತು ಗಾಡಿ ಜೋಳ ತಗೊಂಡು ಬೇಕು ಅಂತ ಪ್ಲಾನಿಂಗ್ ಮಾಡಿಸ್ ಮಾಡಿಬಿಟ್ಟು ಇದರಲ್ಲಿ ಜಮೀರ್ ಅವರು ಇನ್ವಾಲ್ವ್ ಇದ್ದಾರೆ ಸರ್. ಇದರಲ್ಲಿ ಪ್ಲಾನಿಂಗಲ್ಲಿ ತಗೊಂಡು ಬೇಕು ವಂಚನೆ ಮಾಡಬೇಕು ಅನ್ನೋ ಮಟ್ಟಿಗೆ ಬೇಕು ಅಂತ ಮಾಡಿದ್ದಾರೆ ಸರ್. ನಮಗೆ ಅನ್ಯಾಯ ಮಾಡಿದ್ದಾರೆ ಸರ್. ಇಷ್ಟು ದುಡ್ಡು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಸರ್. ಇಷ್ಟು ಮಾಲ್ ತಗೊಂಡು ಹೋದರೆ ಎಲ್ಲ ಮಾರ್ಕೊಂಡು ದುಡ್ಡು ಮಾಡ್ಕೊಂಡು ಒಬ್ಬನ್ನ ಎಸ್ಕೇಪ್ ಮಾಡ್ತಾರೆ ಸರ್. ನಾಸೀರ್ ಅನ್ನೋ ಅವ್ನ ಕೈಯಲ್ಲಿ ದುಡ್ಡು ಕೊಟ್ಬಿಟ್ಟು ಸ್ವಿಚ್ ಆಫ್ ಮಾಡಿಸ್ಬಿಟ್ಟು ಎಲ್ಲ ಒಂದು ಕಡೆ ಇಟ್ಬಿಡ್ತಾರೆ ಸರ್. ಅವ್ರು ಈ ದುಡ್ಡೆಲ್ಲ ಎತ್ಕೊಂಡು ಹೋಗಿ ಅವನು ಗೋಲ್ಡ್ ಬಿಸ್ಕೆಟ್ ತಗೊಂಡಿದ್ದಾನೆ ಸರ್. ಅವನು ಲಾಸ್ಟ್ ಅವನೊಬ್ಬನು ಕ್ರಿಟಾ ಕಾರ್ ಒಂದು ತಗೊಂಡಿದ್ದಾನೆ ಸರ್, ಮೂವತ್ತು ಲಕ್ಷದ್ದು. ಎರಡು ಲಕ್ಷದು ವಾಚ್ ತಗೊಂಡಿದ್ದಾನೆ, ಒಂದು ಲಕ್ಷದ್ದು ಕೂಲಿಂಗ್ ಗ್ಲಾಸ್ ತಗೊಂಡು ಮೆರೀತಾ ಇದ್ದಾರೆ ಸರ್ ನನ್ನ ದುಡ್ಡಲ್ಲಿ. ಇಲ್ಲಿ ಪಿ ಪಿ ಎಸ್ ಐಗೆ ಫೋನ್ ಮಾಡ್ತಾರೆ, ಲ್ಯಾಕ್ಸ್ ಎಲ್ಲ మీకు ದುಡ್ಡು ಇస్తాము, దీన్ని మూసేయండి ಅಂತಾರೆ. ಲ್ಯಾಕ್ಸಲ್ಲಿ ದುಡ್ಡು ಕೊಡ್ತೀನಿ. ನಮ್ಮ ಸಬ್ ಇನ್ಸ್ಪೆಕ್ಟ್ರು ಅವ್ರು ಒಂದೇ ಮಾತು ಹೇಳ್ತಾರೆ, ನಾನು ಲ್ಯಾಕ್ಸಲ್ಲೆಲ್ಲ ಕೋಟಿಗಳೆಲ್ಲ ಆದರೂ ನೀನು ಪರ್ಚೇಸ್ ಮಾಡೋಕ್ಕಾಗಲ್ಲ, ನಾನು ಕರ್ನಾಟಕ ಪೊಲೀಸು, ನಾನು ಬಟ್ ನಾನು ಪವರ್ಫುಲ್ಲು, ನೀನು ಕೋಟಿಗಳು ಕಟ್ಟಿದ್ರು ನಾವು ಅದಕ್ಕೆ ಬಗ್ಗವರಲ್ಲ ಅಂತ ವಾರ್ನಿಂಗ್ ಕೊಡ್ತಾರೆ ಸರ್. ಮತ್ತು ಕೋರ್ಟ್ಗೆ ಪಿ ಪಿಗೆ ಫೋನ್ ಮಾಡಿ ಹೇಳ್ತಾರೆ, ಲಕ್ಷಗಳಲ್ಲಿ ನಾನು ಕೊಡ್ತೀನಿ, ಇದನ್ನು ಮುಚ್ಚಿಬಿಡಿ ಅಂತ ಹೇಳ್ಬಿಟ್ಟು ಹೈದರಾಬಾದಿಂದ ಹೇಳ್ತಾರೆ ಸರ್. ಮತ್ತು ಬೆಂಗಳೂರಿಂದ ಐದು ಜನ ಸರ್ ಲಾಯರ್ಸು ಈ ಕೇಸ್ಗೆ ಐದು ಜನ ಬಂದು ಹೈಕೋರ್ಟಿಂದ ಸ್ಟೇ ತಗೊಂಡು ಬರ್ತಾರೆ ಸರ್. ಪೊಲೀಸವರು ಈ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡಬಾರ್ದು, ಸ್ಟೇ ತಗೊಂಡು ಬರ್ತಾರೆ ಸರ್. ಏನು ಸರ್ ಇದು ಟೀಮು ಎಂದ ಯಾ ಎಲ್ಲಿಂದ ಎಲ್ಲಿ ಜಡ್ಜು ಮುಸ್ಲಿಮ್ಸು ಅಲ್ಲಿ ಆಗ್ಬಿಡ್ತಾರೆ ಅಪ್ಲಿಕೇಶನ್, ಅವ್ರು ಇಮಿಡಿಯೇಟು ನಮಗೆ ಪೊಲೀಸ್ಗೆ ಗೈಡೆನ್ಸ್ ಕೊಡ್ತಾರೆ, ಆರ್ಡರ್ ಕೊಡ್ತಾರೆ, ಇದು ಸ್ಟಾಪ್ ಮಾಡಬೇಕು, ಪೊಲೀಸವರು ಇನ್ಗೆ ಇನ್ವೆಸ್ಟಿಗೇಷನ್ ಮಾಡಬಾರ್ದು ಅಂತ. ಏನು ಸರ್ ಇದು ಅನ್ಯಾಯ? ನನ್ನ ಜೋಳ ಯಥೇಚ್ಛವಾಗಿ ಬೆಳೀತಾರೆ ಸರ್. ಇಲ್ಲಿ ನಾವು ಯಾವಾಗೂ ರೈತರ ಹತ್ರ ತಗೊತೀವಿ, ಸಾಲ ತಗೊಂಡು ಸಾಲ ಕೊಡೋದು ನಮ್ಮ ವೃತ್ತಿ ಸರ್. ಯಾರಿಗೂ ನಾವು ಇದುವರೆಗೂ ಇಪ್ಪತ್ತೈದು ವರ್ಷದಿಂದ ಒಂದು ರೈತಾಗಿ ನೂರು ರೂಪಾಯಿ ತಪ್ಪು ಮಾಡಿರೋದು ನಮ್ಮ ಹಿಸ್ಟ್ರಿಯಲ್ಲಿ ಎಲ್ಲೂ ಇಲ್ಲ ಸರ್. ನಮಗೆ ಇವರು ಬೇಕು ಅಂತ ಹೇಳ್ಬಿಟ್ಟು ಅಕ್ಬರು, ನಾಸೀರ್, ಸದಾಮ್ ಹೈದರಾಬಾದ್ ಅವರು ಸುಮಾರು ಒಂಬತ್ತು ಗಾಡಿ ಜೋಳ ತಗೊಂಡು ಬೇಕು ಅಂತ ಪ್ಲಾನಿಂಗ್ ಮಾಡಿಸ್ ಮಾಡಿಬಿಟ್ಟು ಇದರಲ್ಲಿ ಜಮೀರ್ ಅವರು ಇನ್ವಾಲ್ವ್ ಇದ್ದಾರೆ ಸರ್. ಇದರಲ್ಲಿ ಪ್ಲಾನಿಂಗಲ್ಲಿ ತಗೊಂಡು ಬೇಕು ವಂಚನೆ ಮಾಡಬೇಕು ಅನ್ನೋ ಮಟ್ಟಿಗೆ ಬ- ಬೇಕು ಅಂತ ಮಾಡಿದ್ದಾರೆ ಸರ್. ನಮಗೆ ಅನ್ಯಾಯ ಮಾಡಿದ್ದಾರೆ ಸರ್. ಇಷ್ಟು ದುಡ್ಡು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಸರ್. ಇಷ್ಟು ಮಾಲ್ ತಗೊಂಡು ಹೋದರೆ ಎಲ್ಲ ಮಾರ್ಕೊಂಡು ದುಡ್ಡು ಮಾಡ್ಕೊಂಡು ಒಬ್ಬನ್ನ ಎಸ್ಕೇಪ್ ಮಾಡ್ತಾರೆ ಸರ್. ನಾಸೀರ್ ಅನ್ನೋ ಅವ್ನ ಕೈಲಿ ದುಡ್ಡು ಕೊಟ್ಬಿಟ್ಟು ಸ್ವಿಚ್ ಆಫ್.
ಎಸ್, ಈ ಬಗ್ಗೆ ಮಾತಾಡೋದಕ್ಕೆ ವಂಚನೆಗೊಳಗಾದ ನಂದಗೋಪಾಲ್ ರೆಡ್ಡಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ನಮಸ್ತೆ ನಮಸ್ತೆ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಓಕೆ, ಸಂಪರ್ಕ ಕಡಿತವಾಗಿದೆ, ಮತ್ತೊಮ್ಮೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಅಂದ್ರೆ ಇಲ್ಲಿ ಸಚಿವರಿಗೆ ರೈತರ ಸಮಸ್ಯೆಗಳು ಅರ್ಥ ಆಗ್ತಾ ಇಲ್ವಾ? ಅಥವಾ ಅಂದ್ರೆ ಇದೇನು ಒಂದ್ ಲಕ್ಷ ಎರಡು ಲಕ್ಷದ ವಂಚನೆ ಅಲ್ಲ, ಬರೋಬ್ಬರಿ ಒಂದು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿ ವಂಚನೆ ಆಗಿದೆ. ಜೋಳದ ವ್ಯಾಪಾರಿ ಕಾಂಗ್ರೆಸ್ ಮುಖಂಡ ರಾಮಕೃಷ್ಣ ಕೂಡ ಒಂದು ಸರ್ಕಾರದ ವಿರುದ್ಧ ಅಥವಾ ಸಚಿವರ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಿದ್ದಾರೆ. ವಂಚಕರನ್ನ ರಕ್ಷಿಸಿ ರೈತರ ಕೆಂಗಣ್ಣಿಗೆ ಸದ್ಯಕ್ಕೆ Zameer Ahmed ಅವರು ಗುರಿಯಾಗಿದ್ದಾರೆ. ಇನ್ನು ಸಚಿವರಾಗಿರೋದು Zameer Ahmed ಅವರು ಸಚಿವರಾಗಿರೋದು ವಂಚಕರ ಪರ ನಿಲ್ಲೋದಕ್ಕ ಅನ್ನೋದು ಸದ್ಯದ ಪ್ರಶ್ನೆ. ಅದು ಕೂಡ ಇಷ್ಟೊಂದು ದೊಡ್ಡ ಮೊತ್ತದ ಅಂದ್ರೆ ಒಂದು ವಂಚನೆಯನ್ನ ಮಾಡಲಾಗಿದೆ. ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು, ಆದ್ರೆ ಅವರನ್ನ ರಿಲೀಸ್ ಮಾಡಿಸುವಂತಹ ನೆಸೆಸಿಟಿ ಏನಿತ್ತು? ನೀವು ಕೂಡ ಒಂದು ಆಡಿಯೋ ಕ್ಲಿಪ್ಪಿಂಗ್ನ ಕೇಳಿದ್ರಿ. ಆಡಿಯೋದಲ್ಲಿ ಅವರು ಹೇಳ್ತಿದ್ದಾರೆ ಅಂದ್ರೆ ಅವ್ರಿಗೆ ಅವರು ನಮ್ಮ ಸಂಬಂಧಿಕರು, ನಮಗೆ ಬೇಕಾದವರು, ಹೀಗಾಗಿ ಅವ್ರನ್ನ ಹೊರಗೆ ಬಿಡಿ, ರಿಲೀಸ್ ಮಾಡಿ ಅನ್ನೋದಾಗಿ ಒಂದು ಪ್ರೆಷರ್ ಅನ್ನ ಇವರು ಪಿ ಎಸ್ ಐ ಮೇಲೆ ಹಾಕ್ತಾರೆ. ಇದು ನೆಸೆಸಿಟಿ ಇತ್ತ? ಹಾಗಾದ್ರೆ ರೈತರಿಗೆ ಅನ್ಯಾಯ ಆದ್ರೂ ಪರವಾಗಿಲ್ವಾ ಅನ್ನೋದು ಪ್ರಶ್ನೆ. ಎಸ್, ಈ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ಅಂದ್ರೆ ವಂಚನೆಗೊಳಗಾದ ನಂದಗೋಪಾಲ್ ರೆಡ್ಡಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ ಮೇಡಮ್ ಅವರೇ.
ಎಸ್ ಸರ್, ಯಾವ ರೀತಿ ವಂಚನೆ ಆಯ್ತು ನಿಮ್ಗೆ ಅಂತ?
ಮೇಡಮ್ ಅವರೇ, ನಮ್ಮ ಹತ್ರ ಅವರು ಒಂದು ಲೋಡ್ ಜೋಳ ತಗೊಂಡಿದ್ರು, ಪಾಪ್ಕಾರ್ನ್ ಜೋಳ.
ಹ್ಮ್
ಆಮೇಲಿಂದ ಅವರು ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಸುಮಾರು ಆರು ವರ್ಷ ಆಗಿದೆ ಮೇಡಮ್ ಅವರೇ ತಗೊಂಡು.
ಹಾ
ಆರು ವರ್ಷ ಆಯ್ತು. ನಾವು ಕೆ ಚೆಕ್ ಕೊಟ್ಟಿದ್ರು, ಚೆಕ್ ಬೌನ್ಸ್ ಹಾಕ್ಬಿಟ್ಟು ಅಲ್ಲಿ ಕೋರ್ಟ್ಗೆ ಅಫಿಡವಿಟ್ ಮಾಡಿದ್ವಿ ಮೇಡಮ್ ಅವರೇ.
ಹ್ಮ್
ಎನ್ ಬಿ ಡಬ್ಲ್ಯೂ ಆಯಿತು, ನಾನ್ ಬೇಲೆಬಲ್ ವಾರೆಂಟು ಎರಡು ಕೇಸಿಂದು.
ಹ್ಮ್ ಹ್ಮ್
ಅವರು ಇವಾಗ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಆರು ವರ್ಷದಿಂದ ಸತಾಯಿಸ್ಕೊಂಡಿದ್ದಾರೆ. ಇದು ಇಲ್ಲಿ ಪೆರೇಂದ್ರದಾಗೆ ರಾಮಕೃಷ್ಣ ಅಂತ ಹೇಳ್ಬಿಟ್ಟು ಒಬ್ರು ಇದ್ದಾರೆ, ಅವ್ರಿಗೂ ಒಂದು ಕೋಟಿ ಎಂಬತ್ತು ಲಕ್ಷನ ತೊಂಬತ್ತು ಲಕ್ಷನ ಅದೇ ಥರ ಮಾಡಿದ್ದಾರೆ.
ಹ್ಮ್ ಹಾ
ಅವರು ಮೊನ್ನೆ ಎಲ್ಲ ಅವ್ರನ್ನ ಎಫ್ ಐ ಆರ್ ಮಾಡಿಸಿ ಕರ್ಕೊಂಡು ಬಂದು ಇಲ್ಲೆಲ್ಲ ಸ್ಟೇಷನ್ಗೆ ಎಲ್ಲ ಸಬ್ಮಿಟ್ ಮಾಡಿ ಅಲ್ಲಿಂದ ಕೋರ್ಟೆಲ್ಲ ಹಾಜರುಪಡಿಸಿ ಜೈಲ್ಗೆ ಹಾಕ್ಸ್ತಾರೆ.
ಹ್ಮ್
ಅಲ್ಲಿ ಮಿನಿಸ್ಟ್ರು Zameer Ahmed ಖಾನ್ ಅವರು ಫೋನ್ ಮಾಡಿಸಿ ಅಲ್ಲಿಂದ ಅವ್ರನ್ನ ಬಿಡುಗಡೆ ಕೊಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರು ಮೇಡಮ್ ಅವರೇ.
ಹ್ಮ್ ಹ್ಮ್
ನಮ್ಮ ರಿಲೇಟಿವ್ಸು ಅಂತ ಹೇಳ್ಬಿಟ್ಟು ಎಲ್ಲ ನಮಗೂ ನ್ಯೂಸ್ ಗೊತ್ತಾಯ್ತು.
ಹ್ಮ್
ನಮ್ಮವರು ಅದನ್ನೇನೋ ಒಂದು ಸೆಟಲ್ಮೆಂಟ್ ಮಾಡಿ ಅಂತಾರೆ. ರೈತರ ಪರ ನಿಲ್ಲಿರೋ ಈ ಮಿನಿಸ್ಟ್ರ್ ಈ ಥರ ಎಲ್ಲ ಮಾತಾಡ್ತಾರೆ ಮೇಡಮ್ ಅವರೇ.
ಹೌದು.
ರೈತರು ಇವಾಗ ನಾವು ರೈತರಿಗೆ ದುಡ್ಡು ಕೊಡಬೇಕು, ನಮಗೆ ಇರೋ ಒಂದು ಸೈಡ್ ಇದ್ರೆ ನಮ್ಮ ದೊಡ್ಡವ್ರ ಸಂಪಾದನೆ ಮಾಡಿ, ಯಾಕಂದ್ರೆ ನಾವು ಲೋಕಲ್ ಇಲ್ಲಿ ಇರ್ತೀವಿ.
ಹ್ಮ್ ಹ್ಮ್
ನಾವು ಎಲ್ಲಿಗೆ ಮೇಡಮ್ ಓಡಾಡೋದು? ಅಲ್ಲಿ ಹೈದರಾಬಾದ್ಗೆ ಹೋದ್ರೆ ಅಲ್ಲಿ ಮನೇಲಿ ಸಿಗಲ್ಲ, ಇಲ್ಲಾಂದ್ರೆ ಧಮಕಿ ಹಾಕ್ತಾರೆ.
ಹೌದು. ಹ್ಮ್
ರಾಮಕೃಷ್ಣಪ್ಪನಿಗೆಲ್ಲ ಏನು ಧಮಕಿ ಎಲ್ಲ ಮಾಡಿ ಪಾಪ ಅವನಿಗೆಲ್ಲ ಆವಾಜ್ ಹಾಕಿ ಅವಾಚ್ಯ ಶಬ್ದಗಳಿಂದೆಲ್ಲ ನಿಲ್ಸಿದ್ದಾರೆ.
ಅಂದ್ರೆ ಯಾರು ಬೆದರಿಕೆ ಹಾಕಿರೋದು ಇವರಿಗೆ, ರಾಮಕೃಷ್ಣ ಅವ್ರಿಗೆ?
ಅವರು ಕೋ ಬ್ರದರ್ಸ್ ಮೇಡಮ್, ನಾಜೀರ್ ಅಂತ ಒಬ್ನಿದ್ದಾನೆ, ಆಮೇಲಿಂದ ಸದ್ದಾಮ್ ಅಂತ ಒಬ್ನಿದ್ದಾನೆ.
ಹಾ ಹಾ ಹ್ಮ್
ಅವ್ರದ್ದೆಲ್ಲ ಇದು ಬರೀ ಫ್ರಾಡ್ ಕೆಲಸ ಮೇಡಮ್ ಅವ್ರು. ಹೆಚ್ಚು ಕಮ್ಮಿ ಈ ಕಡೆ ಎಲ್ಲ ಒಂದು ಐದಾರು ಕೋಟಿ ಹಣ ಕೊಡ್ಬೇಕಾಗ್ತದೆ ಅವರು.
ಓ ಹಾ ಹಾ
ದೊಡ್ಡ ಫ್ರಾಡ್ ಮಾಡ್ಕೊಂಡು ಇದೇ ಕೆಲಸ ಮೇಡಮ್ ಅವರೇ. ನಮ್ಗೆ ಇವಾಗ ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಅವರೇ. ನೀವು ಹೋಗಬೇಡಿ, ಅವ್ರಿಗೆ ಕಂಪ್ಲೇಂಟ್ ಮಾಡಬೇಡಿ, ನಾವು ಸೆಟಲ್ಮೆಂಟ್ ಮಾಡ್ತೀವಿ ಅಂತ ನನಗೆ ಫೋನ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಲಕ್ಷ ಕೊಡ್ತೀವಿ ಅಂತಾರೆ ಮೇಡಮ್ ಅವರೇ.
ಹ್ಮ್ ಹ್ಮ್
ಅದೇನು ಒಂದ್ಸಲಿ ಅಲ್ಲ, ಒಂದು ಲಕ್ಷ ಇವಾಗ ಕೊಡ್ತೀವಿ, ಮಿಕ್ಕಿದ್ದು ಮೂರು ಮೂರು ತಿಂಗಳಿಗೆ ಒಂದೊಂದು ಸರಿ ಕೊಡ್ತೀವಿ ಅಂತೆಲ್ಲ ನಿನ್ನೆಯಿಂದ ನನಗೆ ಫೋರ್ಸ್ ಮಾಡ್ತಾ ಇದ್ದಾರೆ.
ಹಾ
ನಾನು ಆ ಥರ ಆಗಲ್ಲ, ನಾನು ಪೇಮೆಂಟ್ ಕೊಟ್ಬಿಡಿ, ನೀನು ಬರಬೇಕಾಗಿರೋದು ನನಗೆ ಕೊಟ್ಬಿಡಿ ಅಪ್ಪ ಸಾಕು, ನಿಮ್ಮ ಸವಾಸ ನಿಮ್ಮಂಥವರಿಂದ ನಾವು ಹಾಳಾಗೋದ್ವಿ.
ಹ್ಮ್
ಇಲ್ಲಿ ರೈತರು ನೀವೆಲ್ಲ ದೂರದಾಗಿರ್ತೀರ, ನಾವಿಲ್ಲಿ ಎಲ್ಲಿ ತಪ್ಸ್ಕೊಳಕ್ಕಾಗುತ್ತೆ ಮೇಡಮ್ ಅವರೇ?
ಹೌದು ಹೌದು. ಹ್ಮ್
ನಾವೆಲ್ಲ ಲೋಕಲಲ್ಲಿ ಇರ್ತೀವಿ, ನಿಮ್ಮ ಮನೆ ಮಠ ಮಕ್ಕಳ ಎಲ್ಲ ಬಿಟ್ಬಿಟ್ಟು ಓಡಬೇಕಾಗ್ತದೆ.
ಹ್ಮ್
ಅವ್ರಂಗೆ ನಾವು ಮಾತಾಡೋಕ್ಕಾಗಲ್ಲ ಮೇಡಮ್ ಅವರೇ. ಅಷ್ಟೋ ಇಷ್ಟೋ ಗೌರವ ಇಟ್ಕೊಂಡಿರ್ತೀವಿ ಲೋಕಲಲ್ಲಿ.
ಹೌದು.
ನಮ್ಮ ದೊಡ್ಡವ್ರು ಮಾಡಿರ್ತಕ್ಕಂಥ ಏನು ಮರ್ಯಾದೆ ಇದೆಯಲ್ಲ ಅದನ್ನೆಲ್ಲ ಕಳ್ಕೊಂಡು ನಾವೆಲ್ಲಿ ಮೇಡಮ್ ಅವ್ರು ಓಡೋಕ್ಕಾಗುತ್ತೆ?
ಹ್ಮ್ ಹೌದು ಸರ್, ಹೌದು. ಇನ್ನು ನೀವು ಅದೇ ಹೇಳಿದ್ರಿ ಆರು ವರ್ಷದ ಹಿಂದೆ ನಾನು ಇವ್ರ ಜೊತೆ ವ್ಯಾಪಾರ ಮಾಡಿದೆ ಅಂತ.
ಅದು ತುಂಬ ಪ್ರ
ಅಂದ್ರೆ ಅದೇ ಮೊದಲನೇ ಬಾರಿಗೆ ನೀವು ಮಾಡಿದ್ದ ಅಥವಾ ಹೇಗೆ?
ಹೌದು ಮೇಡಮ್, ಹೌದು ಮೇಡಮ್. ಫಸ್ಟು ಲಾಸ್ಟ್ ಅವ್ರ ಹತ್ರ ಅವ್ರು ಫ್ರಾಡ್ ಅಂತ ಗೊತ್ತಾಯಿತು, ಆಮೇಲೆ ನಾನು ಮಾಡೋಕ್ಕೆ ಹೋಗಲಿಲ್ಲ ಮೇಡಮ್ ಅವ್ರ ಹತ್ರ.
ಹ್ಮ್ ಅಂದ್ರೆ ಫ್ರಾಡ್ಗಳಿಗೆ ಈ ರೀತಿ ಮಿನಿಸ್ಟರ್ ಸಪೋರ್ಟ್ ಮಾಡ್ತಿದಾರಲ್ಲ, ಏನ್ ಹೇಳ್ತೀರಾ ಅವರಿಗೆ ಅಂತ?
ಮೇಡಮ್ ಅವರೇ, ಅವರು ಒಂದು ರಾಜ್ಯ ಸಚಿವರು, ಆ ಸಚಿವ ಸ್ಥಾನದಲ್ಲಿ ಇದ್ಕೊಂಡು ನಮ್ಮ ರಿಲೇಟಿವ್ಸ್ ಅಂತ ಹೇಳ್ತಾರಲ್ಲ ಮೇಡಮ್ ಅವರೇ, ಅದು ಅವ್ರಿಗೆ ಗಂಭೀರತನ?
ಹ್ಮ್ ಹೌದು.
ಅವರು ಆ ಥರ ಮಾಡ್ಬೋದಾ?
ಹ್ಮ್ ಹ್ಮ್
ಅದೇನೇ ನೀನು ತಗೊಂಡೆ, ಯಾಕೆ ತಗೊಂಡೆ, ತಗೊಂಡಿರೋ ನೀನು ಯಾಕೆ ಕೊಡಲಿಲ್ಲ, ಅವ್ರೇನು ಕಳ್ಮಾಲ ಅದು ರೈತರದಲ್ವ, ಅವ್ರು ತಗೊಂಡು ಬಂದಿರೋದು ಅಂತ ಹೇಳೋದು ಬಿಟ್ಬಿಟ್ಟು ನಮ್ಮ ರಿಲೇಟಿವ್ಸ್ ಸೆಟಲ್ಮೆಂಟ್ ಮಾಡಿ ಅಂತಂದ್ರೆ ಅಲ್ಲಿಗೆ ಎಲ್ಲಿ ಮೇಡಮ್ ಅವರೇ ರಾಜ್ಯದಲ್ಲಿ ಈ ಥರ ಆದರೆ ನಾವು ರೈತರನ್ನ ನಾವ್ ಹೆಂಗೆ ಕೊಡೋದು, ರೈತರು ಹೆಂಗೆ ಮೇಡಮ್ ಬೆಳೆದು ಉದ್ಧಾರ ಆಗೋದು? ಆರು ತಿಂಗಳು ಕಷ್ಟಪಟ್ಟರೆ ಅದು ಬೆಳೆ ಬರೋದು.
ಹೌದು ಸರ್. ಇನ್ನು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ನಾವು ರೈತರಿಗೆ ಸಹಾಯ ಮಾಡ್ತೀವಿ ಅಂತ ಹಸಿರು ಕಲರ್ ಶಾಲ್ ಹಾಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ.
ಅಯ್ಯೋ ಮೇಡಮ್ ಅವರು ಏ
ಈಗ ನೋಡಿದ್ರೆ ಈ ರೀತಿ ಮಾಡ್ತಾರೆ, ಏನ್ ಹೇಳ್ತೀರಾ ಇಂಥ ಸಚಿವರಿಗೆ?
ಇಂಥ ಸಚಿವರಿಗೆ ನಮ್ ಧಿಕ್ಕಾರ ಮೇಡಮ್ ಅವರೇ.
ಹ್ಮ್
ಅಂಥವರೆಲ್ಲ ಏನಕ್ಕೆ ಮೇಡಮ್ ರೈತರಿಗೆ ಸಪೋ ಇವಾಗ ರೈತರು ನಮ್ಮ ಭಾರತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ಗಾಂಧೀಜಿ ಅವರು. ಎಲ್ಲಿ ಮೇಡಮ್ ಅವರು ಸಪೋರ್ಟ್ ಮಾಡ್ತಾ ಇರೋದು?
ಹ್ಮ್
ಸಿದ್ದರಾಮಯ್ಯ ಸಾಹೇಬ್ರೇನೋ ಹೇಳ್ತಾರೆ ನಾವು ರೈತರ ಪರ ರೈತರ ಪರ ಅಂತ.
ಹ್ಮ್
ಇಂಥ ಸಚಿವರನ್ನೆಲ್ಲ ಕ್ಯಾಬಿನೆಟ್ ರೇಂಜಲ್ಲಿ ಇಟ್ಕೊಂಡು ಏನ್ ಮೇಡಮ್ ಅವರು ನಮ್ಗೆ ಕೊಡೋದು?
ಹೌದು ಹೌದು. ಇನ್ ಸರ್, ನೀವು ಆರು ವರ್ಷದಿಂದ ಇವಾಗ ರೈತರಿಗೂ ಕೂಡ ನೀವು ಹಣ ಕೊಡಕ್ ಆಗಿಲ್ಲ, ಅವ್ರೇನ್ ಹೇಳ್ತಿದ್ದಾರೆ ಅಂತ ರೈತರು?
ಅಲ್ಲ ಇಂಥ ಮೇಡಮ್ ಇಲ್ಲ, ನಾವು ಅವ್ರ ಥರ ಮಾನ ಮರ್ಯಾದೆ ಬಿಟ್ಕೊಳಕ್ಕಾಗಲ್ಲ ಮೇಡಮ್ ಅವರೇ. ದೊಡ್ಡವರು ಸಂಪಾದನೆ ಮಾಡಿರ್ತಕ್ಕಂಥ ಸೈಟನ್ನು ಒಂದು ಸೇಲ್ ಮಾಡಿಬಿಟ್ಟು ಕಟ್ಬಿಟ್ಟು ಮೇಡಮ್ ಅವರೇ.
ಓ, ನಿಮ್ ಸ್ವಂತ ದುಡ್ಡಲ್ಲಿ ಕೊಟ್ಟಿದ್ದೀರಾ?
ಹೌದು ಮೇಡಮ್ ಅವರೇ. ಇಲ್ಲ ಅಂತಂದ್ರೆ ನಾವು ಇನ್ನು ಆರು ವರ್ಷದಿಂದ ಅವನು ಬಚ್ಚಿಟ್ಕೊಂಡ ಅಂತ ನಾವು ಬಚ್ಚಿಟ್ಕೊಳಕ್ಕಾಗುತ್ತೆ ಮೇಡಮ್ ಅವರೇ?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದ್ರೆ ಅವ್ನು ಸಿಗಲ್ಲ ಮೇಡಮ್ ಅವರೇ. ಯಾವಾಗ ನೋಡಿದ್ರು ಕತೆ ಹೇಳ್ತಾರೆ, ಇವತ್ತು ನಾಳೆ N B W non bailable warrant ಆಗ್ಬಿಟ್ಟು ನಾಲ್ಕು ವರ್ಷ ಆಗಿದೆ ಮೇಡಮ್ ಅವರೇ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ ಕೇಸ್ ಆಗಿರೋದು.
ಸೊ ರೈತರು ನಿಮಗೆ ಕೊಟ್ಟಿದ್ರು, ನೀವು ಅವ್ರಿಗೆ ಸೇಲ್ ಮಾಡಿದ್ದೀರಾ. ಸೊ ನಿಮಗೆ ಮೋಸ ಆಗಿರೋದು ಅವರಿಂದ, ಅಂದ್ರೆ ರೈತರಿಗೂ ಅವ್ರಿಗೂ ಏನೂ ಲಿಂಕ್ ಇಲ್ಲ ಅಲ್ವಾ?
ಹೌದು ಮೇಡಮ್ ಅವರೇ. ಇಲ್ಲ ಮೇಡಮ್ ಅವರೇ, ನಮ್ಗೆ ರೈತರು ಕೊಟ್ಟಿದ್ದಾರೆ, ನಾವು ಲೋಕಲ್ ಎಲ್ಲೋ ಹೋಗುತ್ತೆ ಮೇಡಮ್ ಅವರೇ, ಅದು ಆ ನಂಬಿಕೆಯಿಂದ ನಮಗೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅವ್ರಿಗೆ ಇದೆಲ್ಲ ಈ ಥರ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಅವರು ನಮಗೆ ಪಾಪ ಒಂದು ಆರು ವರ್ಷ ಆರು ತಿಂಗಳು ಟೈಮ್ ಕೊಟ್ಟರು ಮೇಡಮ್ ಅವರೇ, ಈ ಥರ ಆಗಿರೋದಕ್ಕೆ ನಿಯತ್ತಿಂದ. ನಾವು ಎಷ್ಟು ದಿವಸ ಅಂತ ಹೇಳ್ಕೊಂಡಿರೋಕ್ಕಾಗುತ್ತೆ ಮೇಡಮ್ ಅವರೇ?
ಹ್ಮ್ ಹ್ಮ್
ಆಗಲ್ವಲ್ಲ. ಮನೆ ಹತ್ರ ಬಂದು ನೀನು ಅಷ್ಟೇ, ಇನ್ನು ಅವರು ಅವ್ರದ್ದೇ ಆದಂಥ ಪ್ರಾಬ್ಲಮ್ಸ್ ಇರ್ತವೆ ಮೇಡಮ್ ಅವರೇ. ವರ್ಷದಲ್ಲಿ ಬಿಡಾಗೋದು ಆರು ತಿಂಗಳು ಕಾಕೊಂಡು ಅವ್ರ ಸಂಸಾರ ತಾಪತ್ರಯಗಳು ಎಷ್ಟೋ ಇರುತ್ತೆ. ನಾವು ಯಾವಾಗಲೂ ಹೇಳ್ಕೊಂಡಿದ್ರೆ ಅದು ನಿಮ್ಮ ಪಾಡು, ನೀವು ನಮ್ಗೇನು ಹೇಳ್ತೀರಾ ಅಂತ ನಾವೆಲ್ಲಿ ಅವ್ರಂಗೆ ತಪ್ಪಿಸ್ಕೊಂಡು ಮಾಡೋಕ್ಕಾಗುತ್ತೆ ಮೇಡಮ್ ಅವರೇ?
ಹ್ಮ್ ಇನ್ನು ಇವರು ಆರು ವರ್ಷದ ಹಿಂದೆ ನಿಮ್ಗೆ ಹೆಂಗ್ ಕಾಂಟ್ಯಾಕ್ಟಿಗೆ ಬಂದ್ರು ಅಂತ?
ಮೇಡಮ್ ಅವರೇ, ಅವ್ರ ನೇಟಿವ್ ಪ್ಲೇಸ್ ಬಂದ್ಬಿಟ್ಟು ಈ ಗುಡಿಬಂಡೆ, ಅದು ಹಂಗ ಬಿಟ್ಟು ನಮ್ಮ ಲೋಕಲ್ ಅವರಲ್ಲ ಅಂತ ಅನ್ನೋದು ನಂಬಿಕೆ.
ಹ್ಮ್ ಹ್ಮ್ ಸೊ ಮುಂಚೆ ನೀವು ಬೇರೆಯವ್ರಿಗೆ ಸೇಲ್ ಮಾಡ್ತಿದ್ರಿ, ಅವಾಗ ಈ ರೀತಿ ಏನಾದರೂ ಮೋಸಗಳಾಗಿತ್ತಾ?
ಹೌದು ಮೇಡಮ್ ಅವರೇ. ಇಲ್ಲ ಮೇಡಮ್ ಅವರೇ, ಈ ತುಂಬಾ ದೇಶದಲ್ಲೆಲ್ಲ ಇದ್ದಾರೆ ಈ ತರ ಇಂಥ ಫ್ರಾಡ್ ಯಾರು ಇಲ್ಲ ಮೇಡಮ್. ಬೇರೆ ಬೇರೆ ಅವ್ರಿಗೆ ಕೊಟ್ಟಿದ್ದೀವಿ.
ಹ್ಮ್
ಒಂದು ತಿಂಗಳು ಹೆಚ್ಚು ಕಮ್ಮಿ ನಮ್ಮ ಇಲ್ಲ ಏನಾದರೂ ಲಾಸ್ ಬಂದಿದ್ರೆ ಈ ತರ ಲಾಸ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ರೂಪಾಯಿ ಹೆಚ್ಚು ಕಮ್ಮಿ ನಮ್ಗೆ ಸೆಟ್ಲ್ ಮಾಡಿದ್ದಾರೆ.
ಹ್ಮ್
ಎಸ್ಪೆಷಲಿ ಇವನು ಇವರು ನಮ್ಮ ಜಮೀರ್ ಸಾಹೇಬ್ ಇದಾರಲ್ಲ, ಅವ್ರು ನಮ್ಮ ರಿಲೇಟಿವ್ಸ್ ಅಂತ ಹೇಳ್ಬಿಟ್ಟು ನ್ಯೂಸಲ್ಲಿ ನೋಡಿದೆ ಮೇಡಮ್ ಅವ್ರೆ, ಯಾವುದೋ ಬೇರೆ ನ್ಯೂಸಲ್ಲಿ ಬಂತಿತ್ತು. ಅವ್ರು ನಮ್ಮ ರಿಲೇಟಿವ್ಸ್ ನಮ್ಗೆ ತುಂಬಾ ಬೇಕಾಗಿರೋರು, ಏನೋ ಅಡ್ಜಸ್ಟ್ ಮಾಡಿ ಸೆಟಲ್ಮೆಂಟ್ ಮಾಡಿ ಅಂತ ಹೇಳ್ತಾರೆ ನಮ್ಮ Peresandra police station P S I sir Jagadish Reddy ಅವ್ರಿಗೆ.
ಹ್ಮ್ ಹ್ಮ್ hmm ಹ್ಮ್ ಹ್ಮ್
ಈ ತರ ಒಬ್ಬ ಸಚಿವರು ಈ ತರ ಮಾತಾಡಿದ್ರೆ ಪಾಪ ಅವ್ರೇನ್ ಮಾಡಕ್ಕಾಗುತ್ತೆ ಮೇಡಮ್ ಅವರೇ?
ಎಸ್,
ರೈತರಿಗೆ ಪರ ಮಾತಾಡೋದು ನೋಡಿದೀವಿ, ರೈತರಿಗೆ ಅಲ್ಲಿ ಅನ್ಯಾಯ ಆಗಿರ್ತಕ್ಕಂಥವ್ರಿಗೆ. ಅದನ್ನ ಬಿಟ್ಬಿಟ್ಟು ಅವ್ರ ಕಡೆ ಮಾತಾಡ್ತಾರಲ್ಲ. ಇವಾಗ ರಿಯಲ್ ಏನಿದೆ ಬಂದು ಇಲ್ಲಿ ನೋಡಿ ಮಾತಾಡ್ಬೇಕು, ಅಲ್ಲಿ ನಿಂತ್ಕೊಂಡು ನಮ್ಗೆ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಆ ತರ ಮಾತಾಡಿದ್ರೆ ಹೆಂಗ್ ಮೇಡಮ್ ಅವರೇ?
ಹೌದು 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 ಸರ್. ಇನ್ನು ಜಿ
ಇದು ಈ ಅಧಿಕಾರ ಶಾಶ್ವತನಾ ಇಲ್ಲ ರೈತರ ಪರ ಅವ್ರು ಕೆಲಸ ಮಾಡೋರ ಸಚಿವರು?
ಹೌದು ಹೌದು ಸರ್. ಇನ್ನು
ಅವ್ರು ಓಪನ್ ಆಗಿ ಹೇಳ್ತಾರೆ ನಮ್ಮ ರಿಲೇಟಿವ್ಸ್ ಅಂತ. ನ್ಯೂಸಲ್ಲಿ ನೋಡಿ ಇವಾಗ ಮಾತಾಡ್ತಾ ಇರೋದು ಖುದ್ದಾಗಿ.
ಹ್ಮ್
ನಮ್ಗೆ ನಮ್ಗೆ ತುಂಬಾ ಬೇಕಾಗಿರೋದು ನಮ್ಮ ರಿಲೇಟಿವ್ಸ್, ಏನೋ ಒಂದು ಸೆಟಲ್ಮೆಂಟ್ ಮಾಡಿ ಅಂತಾರೆ. ಆದ್ರೆ ವಿಚಾರ ಏನಿದೆ, ಅದು ಏನ್ ನಡೆದಿದೆ ಅಂತ ರಿಯಲ್ ಫ್ಯಾಕ್ಟ್ ಏನಂತ ನೋಡಿದಾರಾ?
ಹೌದು ಹೌದು ಸರ್, ಹೌದು. ಹ್ಮ್ ಹ್ಮ್ ಹೌದು sir, correct. Zee Kannada news ಕೂಡ ಸತತವಾಗಿ ಸುದ್ದಿಯನ್ನು ಬಿತ್ತರಿಸ್ತಾ ಇದೆ.
ಹಾಂ
ಆದಷ್ಟು ಬೇಗ ನಿಮಗೆ ನ್ಯಾಯ ಸಿಗ್ಲಿ sir.
ಹಾಂ
Thank you Zee Kannada news ಜೊತೆ ಮಾತಾಡಿದ್ದಕ್ಕೆ.
thank you madam.